ಇನ್ನು ರಾಜ್ಯದಲ್ಲಿ ಉಪಚುನಾವಣೆಯನ್ನ ಗೆಲ್ಲೋದಕ್ಕೆ ಡಿಸಿಎಂ DK Shivakumar ಇದೀಗ ಕಸರತ್ತು ಆರಂಭಿಸಿದ್ದಾರೆ. ಇಂದು ಕೂಡ Channapattana ಪ್ರವಾಸ ಮುಂದುವರಿತಾ ಇದೆ. ಡಿಸಿಎಂ DK Shivakumar ಇಂದು ಕೂಡ ತಮ್ಮ ಪ್ರವಾಸವನ್ನ ಮುಂದುವರಿಸ್ತಾ ಇದ್ದಾರೆ. Channapattana ದಲ್ಲಿ ಮತ್ತೆ ಪ್ರವಾಸವನ್ನ ಡಿಸಿಎಂ DK Shivakumar ಹಮ್ಮಿಕೊಂಡಿದ್ದಾರೆ. ಜನಸ್ಪಂದನ ಹೆಸರಿನಲ್ಲಿ ಪ್ರತಿ ಗ್ರಾಮಕ್ಕೂ ಕೂಡ D C M D K Shivakumar visit ಕೊಡ್ತಾ ಇದ್ದಾರೆ. ಇನ್ನು ಪ್ರತಿಯೊಂದು ಗ್ರಾಮಕ್ಕೆ ತೆರಳಿ, ಗ್ರಾಮ ಗ್ರಾಮಕ್ಕೂ ತೆರಳಿ ಡಿಸಿಎಂ DK Shivakumar ಜನಸ್ಪಂದನ ಕಾರ್ಯಕ್ರಮ ಹೆಸರಿನಲ್ಲಿ ಜನರ ಸಮಸ್ಯೆಗಳನ್ನ ಆಲಿಸ್ತಾ ಇದ್ದಾರೆ. ಇನ್ನು ಅದೇ ರೀತಿಯಾಗಿ ಕಾರ್ಯಕ್ರಮದ ಹೆಸರಿನಲ್ಲಿ ಜನರನ್ನ ಸೆಳೆಯೋದಕ್ಕೆ ಅಂತ ಡಿಸಿಎಂ DK Shivakumar ಶತ ಪ್ರಯತ್ನ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಾನು ಜನರಿಗೆ ಹತ್ತಿರವಾಗಬಲ್ಲೆ ಅನ್ನುವಂತಹ ಒಂದು ಸಂದೇಶವನ್ನ ಡಿಸಿಎಂ DK Shivakumar ಕೊಡ್ತಿದ್ದಾರೆ. Channapattana ಬೈ ಎಲೆಕ್ಷನ್ ಗೆದ್ದು ಪ್ರತೀಕಾರ ತೀರಿಸಿಕೊಳ್ಳುವಂತಹ ಹಠವನ್ನ ಡಿಸಿಎಂ DK Shivakumar ಮಾಡ್ತಿದ್ದಾರೆ. ಇನ್ನು ಸರ್ಕಾರದ ಕಾರ್ಯಕ್ರಮಗಳನ್ನ ತಲುಪಿಸಿ ಮತಗಳನ್ನ ಗಿಟ್ಟಿಸುವಂತಹ ಒಂದು ಲೆಕ್ಕಾಚಾರ ಕೂಡ DK Shivakumar ಅವರ ಮುಂದೆ ಇದೆ. ಐದು ಗ್ಯಾರಂಟಿ ಯೋಜನೆಗಳು, ಗ್ಯಾರಂಟಿ ಯೋಜನೆಗಳನ್ನ ಮನೆ ಮನೆಗೆ ತಲುಪಿಸಿ ಅದರ ಮೂಲಕವಾಗಿ ಮತಗಳನ್ನ ಗಿಟ್ಟಿಸಿಕೊಳ್ಳುವಂತಹ ಒಂದು ಲೆಕ್ಕಾಚಾರ ಇದೆ. ಅದೇ ರೀತಿಯಾಗಿ ಪ್ರತಿ ಗ್ರಾಮಗಳಲ್ಲಿ ಇರುವಂತಹ ಸಮಸ್ಯೆಗಳನ್ನ ಆಲಿಸಿ ಆ ಸಮಸ್ಯೆಗಳನ್ನ ಪರಿಹರಿಸಿ ಜನರಿಗೆ ಒಂದು ಸಂದೇಶ ಕೂಡ D C M D K Shivakumar ಕೊಡ್ತಾ ಇದ್ದಾರೆ. ಇನ್ನು ಅದೇ ರೀತಿಯಾಗಿ ಜನರ ಸಮಸ್ಯೆಗಳು ಏನಿದಾವೆ ಆ ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರ ಕೊಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ನು ಮೈತ್ರಿ ನಾಯಕರಿಗೆ ಬಿಸಿ ಮುಟ್ಟಿಸೋದಕ್ಕೂ ಕೂಡ D C M D K Shivakumar ನಿರ್ಧಾರ ಮಾಡಿದ್ದಾರೆ. ವಿರೂಪಾಕ್ಷಿಪುರ, ಸಿಂಗರಾಜಿಪುರ, ಭೂಹಳ್ಳಿ ಸೇರಿ ಹಲವೆಡೆ ಇವತ್ತು D C M D K Shivakumar visit ಕೊಡ್ತಾ ಇದ್ದಾರೆ. ಇನ್ನು ಅದೇ ರೀತಿಯಾಗಿ ಮೈತ್ರಿ ಪಕ್ಷಗಳನ್ನ ಸೋಲಿಸೋದಕ್ಕೆ ಅಂತ D C M D K Shivakumar ಇದೀಗ ರಣತಂತ್ರಗಳನ್ನ ಹೆಣಿತಾ ಇದ್ದಾರೆ. ಇನ್ನು ಅದೇ ರೀತಿಯಾಗಿ ಹಳ್ಳಿ ಹಳ್ಳಿಗಳಿಗೆ ತೆರಳಿ ಜನರ ಸಮಸ್ಯೆಗಳನ್ನ ಆಲಿಸುವಂತಹ ಕೆಲಸವನ್ನ D C M D K Shivakumar ಮಾಡ್ತಾ ಇದ್ದಾರೆ. ಜನಸ್ಪಂದನ ಹೆಸರಿನಲ್ಲಿ ಪ್ರತಿಯೊಂದು ಗ್ರಾಮಕ್ಕೂ ವಿಸಿಟ್ ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಜನರಿಗೆ ಹತ್ತಿರ ಆಗುವಂತಹ ಕೆಲಸವನ್ನು ಕೂಡ D C M D K Shivakumar ಮಾಡ್ತಾ ಇದ್ದಾರೆ. ಗ್ಯಾರಂಟಿ ಯೋಜನೆಗಳನ್ನ ಮುಂದೆ ಇಟ್ಕೊಂಡು ಮನೆ ಮನೆಗೆ ಈ ಯೋಜನೆಗಳನ್ನ ತಲುಪಿಸಿ ಯಾರು ಗ್ಯಾರಂಟಿ ಯೋಜನೆಯಿಂದ ಹಿಂದೆ ಉಳಿದುಕೊಂಡಿದ್ದಾರೆ, ಯಾರ್ಯಾರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಸಿಗ್ತಿಲ್ಲ, ಅದೇ ರೀತಿಯಾಗಿ ಯುವ ನಿಧಿಯ ಹಣ ಯಾರಿಗೆ ಸಿಗ್ತಿಲ್ಲ, ಈ ರೀತಿಯಾಗಿ ಎಲ್ಲಾ ರೀತಿಯಾದಂತಹ ಸಮಸ್ಯೆಗಳನ್ನ ಆಲಿಸಿ ಗ್ಯಾರಂಟಿ ಯೋಜನೆಗಳನ್ನ ಹೆಚ್ಚೆಚ್ಚು ಮನೆ ಮನೆಗೆ ತಲುಪಿಸಿ ಈಗ ಜನರಿಗೆ ಹತ್ತಿರವಾಗೋದಕ್ಕೆ D C M D K Shivakumar ಮುಂದಾಗ್ತಿದ್ದಾರೆ. ಇನ್ನು ಚುನಾವಣೆ ಮೇಲೆ ಇದು ಯಾವ ರೀತಿಯಾಗಿ ಪರಿಣಾಮ ಬೀಡು ಬೀರುತ್ತೆ ಅನ್ನುವಂಥದ್ದನ್ನು ಕೂಡ ಕಾದ್ ನೋಡ್ಬೇಕಾಗತ್ತೆ. ಅದರಲ್ಲೂ Channapattana ಬೈ ಎಲೆಕ್ಷನ್ ಇಡೀ ಇದೀಗ ಇಡೀ ರಾಷ್ಟ್ರ ಮಟ್ಟದಲ್ಲೂ ಕೂಡ ಸದ್ದು ಮಾಡ್ತಾ ಇದೆ. ಯಾಕಂದ್ರೆ ಚುನಾವಣಾ ಚಾಣಕ್ಯ ಅಂತ ನಾವು ಕೇವಲ ಅಮಿತ್ ಶಾನನ್ನ ಮಾತ್ರ ಕರಿತಾ ಇದ್ವಿ. ಆದ್ರೆ ಅಮಿತ್ ಶಾಗೂ ಕೂಡ ಟಕ್ಕರ್ ಕೊಟ್ಟಂತಹ ರಾಜಕಾರಣಿ D C M D K Shivakumar ಈಗ Channapattana ದಲ್ಲೂ ಕೂಡ ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿಗೆ ಟಕ್ಕರ್ ಕೊಡೋದಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ.